ಎರಡು ಸಾವಿರದ ಹದಿನೇಳನೇ ಸಾಲಿನ ಶಿಕ್ಷಕ ವರ್ಗಾವಣೆಯ ಟ್ರಯಲ್ ಸಾಫ್ಟ್ವೇರ್ನ ಬಿಡುಗಡೆ ಮಾಡಿದ್ದು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮೊದಲಿಗೆ ನಾವು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಭೇಟಿ ಕೊಟ್ಟ ತಕ್ಷಣ ವೆಬ್ಸೈಟ್ನ ಬಲಭಾಗದಲ್ಲಿ ಕಾಣುವಂತಹ Teacher Transfer Software two thousand seventeen ಎನ್ನುವಂಥ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಅದರಲ್ಲಿ ನಮ್ಮ ಮೊದಲ ಕೆ ಜಿ I D ಸಂಖ್ಯೆ ಹಾಗೂ ಫೋನ್ ನಂಬರನ್ನು ಹಾಕಿ ಸಬ್ಮಿಟ್ ಎಂದು ಕೊಡಬೇಕು. ನಾವು ಟಿ ಡಿ ಎಸ್ಗೆ ನೀಡಿರುವಂತಹ ಫೋನ್ ನಂಬರನ್ನು ನಾವಿಲ್ಲಿ ನೀಡಬೇಕಾಗತ್ತೆ, ಯಾಕಂದರೆ ನಮಗೆ ಆ ಫೋನ್ ನಮ್ಮ ಫೋನ್ಗೆ ಒ ಟಿ ಪಿ ಬರುತ್ತದೆ. ಬಂದಂಥ ಒ ಟಿ ಪಿಯನ್ನು ಇಲ್ಲಿ ನಾವು ಹಾಕಿ ಮತ್ತೆ ಸಬ್ಮಿಟ್ ಎಂದು ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ನಮ್ಮ ವರ್ಗಾವಣೆ ಅರ್ಜಿಯ ಮುಖ್ಯ ಪುಟ ಓಪನ್ ಆಗುತ್ತದೆ. ಈಗ ನಾವು ಈಗಾಗಲೇ ಟಿ ಡಿ ಎಸ್ಗೆ ನೀಡಿರುವಂಥ ಅನೇಕ ಮಾಹಿತಿ ಅದರಲ್ಲಿದ್ದು, ಇನ್ನು ಉಳಿದಂತಹ ಮಾಹಿತಿಯನ್ನು ನಾವಿಲ್ಲಿ ತುಂಬಬೇಕಾಗುತ್ತದೆ. ಎಲ್ಲ ಮಾಹಿತಿಯನ್ನು ತುಂಬಿದ ಮೇಲೆ ನಾವು ವರ್ಗಾವಣೆ ಪಡೆಯುವಂತಹ ಆದ್ಯತೆಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಅನೇಕ ಆಯ್ಕೆಗಳಿರುವುದನ್ನು ನಾವು ನೋಡ್ತೀವಿ. ನಾವು ಬಯಸುವಂತಹ ವರ್ಗಾವಣೆ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿದ ಮೇಲೆ ಆ ಆದ್ಯತೆಯಡಿ ಮತ್ತೆ ಹಲವಾರು ಆಯ್ಕೆಗಳು ಬರ್ತವೆ. ಆ ಆಯ್ಕೆಗಳನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ಆದ್ಯತೆಯನ್ನು ಬಯಸಿ ವರ್ಗಾವಣೆ ಕೋರುವಂತಹ ಅಭ್ಯರ್ಥಿಗಳು ಅದಕ್ಕೆ ಸಂಬಂಧಪಟ್ಟಂತಹ ಸರ್ಟಿಫಿಕೇಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಕ್ಕೆ ಆ ಸರ್ಟಿಫಿಕೇಟ್ ಸಂಖ್ಯೆ, ಪಡೆದ ದಿನಾಂಕ ಇದನ್ನೆಲ್ಲವನ್ನು ಪಿ ಡಿ ಎಫಲ್ಲಿ ಪಿ ಡಿ ಎಫ್ ಫೈಲ್ನ ಗಾತ್ರ ಎರಡು ನೂರ ಇಪ್ಪತ್ತು ಕೆ ಬಿಗಿಂತ ಹೆಚ್ಚಾಗದಂತೆ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತದೆ.